ಅಧ್ಯಕ್ಷೆ, 2015ರಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್, ರಾಜ್ಯ ಮಹಿಳಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಸದಸ್ಯೆಯಾಗಿ ಕೆಲಸ ಮಾಡಿ ಹಲವಾರು ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಕೆಲಸ ಕಾರ್ಯವನ್ನು ಮಾಡಿದಂತಹ ಒಬ್ಬ ಅನುಭವಿ ರಾಜಕಾರಣಿ ಶ್ರೀಮತಿ ಕವಿತಾ ಸನಿಲ್. 2002ರಿಂದ 2024ರ ಅಂದರೆ ಇಂದಿನವರೆಗೆ ಕಾಂಗ್ರೆಸ್ಸಿನಲ್ಲಿ ಅನೇಕ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸಿದಂತಹ ಶ್ರೀಮತಿ ಕವಿತಾ ಸನಿಲ್ ಇವತ್ತಿನ ದಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ವಿಚಾರಧಾರೆಯನ್ನು ಒಪ್ಪಿಕೊಂಡು ಈ ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಮುಂದೆಯೂ ಅನಿವಾರ್ಯ ಎನ್ನುವಂತಹ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಗೊಳ್ತಾ ಇದ್ದಾರೆ. ಅವರನ್ನು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಶ್ರೀಮತಿ ಕವಿತಾ ಸನಿಲ್, ಮಾಜಿ ಮೇಯರ್.
बोलो भारत माता की, भारतीय जनता पार्टी की, बोलो भारत माता की।
ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ 2 ಅವಧಿಗೆ ಸದಸ್ಯೆಯಾಗಿ ಒಂದು ಬಾರಿ ಮೇಯರ್ ಹುದ್ದೆಯನ್ನು ಅಲಂಕರಿಸಿದಂತ ಪಕ್ಷದ ಅನೇಕ ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸಿದಂತ ಶ್ರೀಮತಿ ಕವಿತಾ ಸನಿಲ್ ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ
ಪ್ರಥಮವಾಗಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯನ್ನ ಸ್ಮರಿಸುತ್ತಾ, ಅದೇ ರೀತಿ ನಾರಾಯಣ ಗುರುಗಳನ್ನ, ಕೋಟಿ ಚೆನ್ನಯ್ಯರನ್ನ ಸ್ಮರಿಸುತ್ತಾ, ಅದೇ ರೀತಿ ನನ್ನ ರಾಜಕೀಯ ಗುರುಗಳಾದಂತಹ ಶ್ರೀ ವಿ ಜನಾರ್ದನ್ ಪೂಜಾರಿ ಅವರನ್ನ ನೆನೆಸುತ್ತಾ, ಈ ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂತಹ ರಾಜ್ಯಾಧ್ಯಕ್ಷರಾದಂತಹ vijayendra ಜಿ ಅವರೇ, ಹಾಗೆ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಪ್ಪಳರವರೇ, ಬಂಟ್ವಾಳ ಶಾಸಕರಾದಂತಹ ರಾಜೇಶ್ ನಾಯ್ಕ್ ಅವರೇ, ಹಾಗೆ ನಮ್ಮ ಕೇಂದ್ರ ಬಿಂದು, ಇವತ್ತಿನ ಈ ವೇದಿಕೆಯ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ಕ್ಯಾಪ್ಟನ್ ಗಣೇಶ್, ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರೇ, ಹಾಗೆ ನಮಗೆ ಕೇವಲ ತಮ್ಮದು ಶಿಸ್ತಿನ ಪಕ್ಷ ಅಂತ ಹೇಳಿ ನನಗೆ ಗೊತ್ತಿದೆ. ಹಾಗಿರುವಾಗ ನಮಗೆ ಕೇವಲ 3 ನಿಮಿಷಗಳ ಅವಕಾಶವನ್ನು ಕೊಟ್ಟಿದ್ದೀರಿ. ಆದ್ರಿಂದ ನಾನು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರನ್ನು ಒಟ್ಟಿಗೆ ಸೇರಿಕೊಂಡು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕ್ಷಮಿಸಬೇಕು. ಹಾಗಿರುವಾಗ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಅದು ಮಾತ್ರ ಅಲ್ಲ, ಬಿಜೆಪಿ ಪಕ್ಷದ ಇಲ್ಲಿ ಬಹಳಷ್ಟು ಕಾರ್ಯಕರ್ತರಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ, ಅದೇ ರೀತಿ ಪತ್ರಿಕಾ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದ ಮಿತ್ರರು ಇದ್ದರೆ ಅವರೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನ ಸಲ್ಲಿಸುತ್ತಾ, ಬಹುಶಃ ಈಗಾಗಲೇ ಪ್ರಸ್ತಾವನೆ ಮಾಡಿದಾಗ ನನ್ನ ಬಗ್ಗೆ ಹೇಳಿದ್ರು. ಹಾಗಿರುವಾಗ ನಾನು ಅದನ್ನು ಮತ್ತೆ ತಮ್ಮ ಮುಂದೆ ಹೇಳಲಿಕ್ಕೆ ಹೋಗುದಿಲ್ಲ. ಈಗಾಗಲೇ ಜೆಡಿಎಸ್ ಪಕ್ಷದ ಹರ್ಷಿತ್ ಅವರು ಅವರನ್ನು ಕೂಡ ಸೇರಿಸಿಕೊಂಡು ಈಗಾಗಲೇ ಅವರು ಹೇಳಿದ್ದಾರೆ. ಆದುದರಿಂದ ನಿರಂತರವಾಗಿ 2002ರಿಂದ 2024ರವರೆಗೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ನಾನು ಕೆಲಸ ಮಾಡಿದವಳು. ಆದ್ರೆ ಇವತ್ತು ಬಿಜೆಪಿಯವರ, ಅದು ಮಾತ್ರ ಅಲ್ಲ, ಮೋದಿಜಿಯವರ ತತ್ವ ಸಿದ್ಧಾಂತವನ್ನ ಒಪ್ಪಿಕೊಂಡು ನಾನಿವತ್ತು ಈ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅನ್ನೋದು ಕನಸನ್ನು ಹೊತ್ತು ನಾನಿವತ್ತು ಇಲ್ಲಿ ಈ ಪಕ್ಷಕ್ಕೆ ಬಹಳ ಸಂತೋಷದಿಂದ ಸೇರ್ಪಡೆಯಾಗಿದ್ದೇನೆ. ಆದ್ರೆ ಇಲ್ಲಿ ಸೇರುವ ಮೊದಲು, ಯಾಕಂತ ಹೇಳಿದ್ರೆ ನನ್ನನ್ನು ರಾಜಕೀಯವಾಗಿ ಬೆಳೆಸಿದ್ದು ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರು. ನಾನು ಅವರ ಒಂದು ಪರ್ಮಿಷನ್ ಕೇಳಲೇಬೇಕು. ಯಾಕಂತ ಹೇಳಿದ್ರೆ ನಾನು 2002ರಲ್ಲಿ ನನ್ನನ್ನ ಬಹುಶಃ ನಾನು ಸ್ಪೋರ್ಟ್ಸ್ ಅಲ್ಲಿ ಇರುವುದರಿಂದ ನಂದು ಪ್ರತಿ ವಾರ ವಾರ ಪೇಪರ್ ಅಲ್ಲಿ ಫೋಟೋ ಬರ್ತಾ ಇತ್ತು. ಆಗಿರುವಾಗ ನನ್ನನ್ನ ಕರೆಸಿ ನಿಮಗೆ ಮಹಾನಗರ ಪಾಲಿಕೆ ಚುನಾವಣೆಗೆ ನೀನು ನಿಲ್ಬೇಕು ಅಂತ ಹೇಳಿ ನನ್ನನ್ನ ಕರೆದು ತಂದವರು ಶ್ರೀ ಬಿ ಜನಾರ್ದನ್ ಪೂಜಾರಿ ಮತ್ತು ವಿಜಯ್ ಕುಮಾರ್ ಶೆಟ್ಟರು. ನಾನು ಆವಾಗ ಬೇಡ ಹೇಳಿದೆ, ನನಗೆ ರಾಜಕೀಯ ಎಲ್ಲ ಬೇಡ, ನನಗೆ ಪೊಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ, ನಾನು ಸ್ಪೋರ್ಟ್ಸ್ ಅಲ್ಲಿ ಇರ್ತೇನೆ ಅಂತ. 2-3 ಸಲ ಕರೆದಾಗ ನಾನು ಹೋಗಿ ವಾಪಸ್ ಬಂದವಳು, ರಾಜಕೀಯ ನನಗೆ ಬೇಡ ಅಂತ ಹೇಳಿ. ಆದ್ರೆ ನನ್ನನ್ನು ಕರೆದು ಅವರು ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತು ನಾನು ತಮ್ಮ ಮುಂದೆ ನಿಂತಿರಲಿಕ್ಕೆ ಬಹುಶಃ ಜನಾರ್ದನ್ ಪೂಜಾರಿ ಅವರು ರಾಜಕೀಯವಾಗಿ ನಮ್ಮನ್ನು ಬೆಳೆಸಿದವರು ಜನಾರ್ದನ್ ಪೂಜಾರಿ ಅವರು. ಹಾಗಿರುವಾಗ ಇವತ್ತು ನಾನು ಬಿಜೆಪಿ ಪಕ್ಷಕ್ಕೆ ಸೇರ್ತೇನೆ ಅನ್ನೋ ಮಾತನ್ನ ಯಾರಿಗೂ ಹೇಳಿಲ್ಲ. ಆದ್ರೆ ಯಾರಿಗೂ ಹೇಳದಿದ್ರು ಕೂಡ ನನ್ನ ಗುರುಗಳಾದಂತಹ ಜನಾರ್ದನ್ ಪೂಜಾರಿ ಅವರಿಗೆ ಹೇಳಲೇಬೇಕು ಅಂತ ಹೇಳಿ ಇವತ್ತು ನಾನು ಅವರ ಮನೆಗೆ ಹೋಗಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು, ನಿಮ್ಗೆ ಒಳ್ಳೇದಾಗಲಿ, ಪರವಾಗಿಲ್ಲ, ನೀನು ಹೋಗು, ಏನು ಬಿಜೆಪಿ ಅವರು ಮನುಷ್ಯರಲ್ಲ, ಹೋಗು ಅನ್ನೋ ಮಾತು, ಏನು ತೊಂದರೆ ಇಲ್ಲ, ನಿನ್ನ ಜೀವನ ಒಳ್ಳೇದಾಗಲಿ ಅಂತ ಹೇಳಿದ್ರು. ಸೊ ಅವರ ಆಶೀರ್ವಾದವನ್ನ ಪಡ್ಕೊಂಡು ನಾನಿವತ್ತು ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಜೊತೆ ಬಹಳಷ್ಟು ಬಿಜೆಪಿ ಕಾರ್ಯಕರ್ತ ಮಿತ್ರರು ಕೂಡ ಇದ್ರು. ಸೊ ನಾನು ಪೂಜಾರಿ ಅವರು ನಾವೆಲ್ಲ ಮಾತಾಡುವ, ಬಹುಶಃ ಅವರು ತಂದೆ ಮಗಳ ಸಂಬಂಧ ರೀತಿ ಅವರು ಮಾತಾಡಿದ್ರು. ನಮಗೆ ಬಹಳಷ್ಟು ದುಃಖ ಆಯಿತು. ಆದ್ರೆ ಈಗ ನಮ್ಮ ಜೊತೆ ಬಂದವರ ಹತ್ರ ಕೂಡ ಅವರು ಹೇಳಿದ್ರು, ಅವರನ್ನು ಕಳಿಸ್ತಾ ಇದ್ದೇನೆ, ನೀವು ಜಾಗ್ರತೆಯಲ್ಲಿ ಅವರನ್ನು ನೋಡ್ಬೇಕು, ನಿಮ್ಮ ಪಕ್ಷದ ಜವಾಬ್ದಾರಿ ಅಂತ ಅವ್ರ ಹತ್ರ ಹೇಳಿದ್ರು. ನಮ್ಮ ಪಕ್ಷದವರು ನಮ್ಮ ಜೊತೆಗೆ ಬಂದಿದ್ರು. ಹಾಗಿರುವಾಗ ನಿಮ್ಮ ಈ ಬಿಜೆಪಿ ಪಕ್ಷದ ವಿಚಾರಧಾರೆಗಳಿರ್ಬೋದು ಅದಕ್ಕಿಂತಲೂ ಮುಖ್ಯವಾಗಿ ಸನಾತನ ಧರ್ಮ, ನಾನೊಂದು ಹಿಂದೂ ಅಂತ ಹೇಳಲಿಕ್ಕೆ ಆ ಧರ್ಮವನ್ನು ಒಪ್ಪಿಕೊಂಡು ನಾನು ಇಲ್ಲಿ ಬಂದಿದ್ದೇನೆ. ಇತ್ತೀಚಿನ ಬೆಳವಣಿಗೆಗಳು ನಮಗೆ ಗೊತ್ತಿರ್ಬೋದು ಬಹಳಷ್ಟು. ನಾನು ಮಹಿಳೆಯಾಗಿ ಹೇಳಬೇಕಾಗಿದ್ರೆ ಬಹುಶಃ ನಿನ್ನೆ ಒಂದು ಹುಬ್ಬಳ್ಳಿಯಲ್ಲಿ ನಡೆದಂತಹ ವಿಚಾರ ಇರ್ಬೋದು, ಹುಬ್ಬಳ್ಳಿಯಲ್ಲಿ ನಡೆದಂತಹ ವಿಚಾರ ಇರ್ಬೋದು, ಇದೆಲ್ಲ ಮನಸ್ಸಿಗೆ ಬಹಳಷ್ಟು ಬೇಸರ ಆಯಿತು ನನಗೆ. ಯಾಕಂತ ಹೇಳಿದ್ರೆ ನಾನು ಒಂದು ಮಹಿಳೆಯಾಗಿ ಯಾರೇ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು ಅಥವಾ ಹೋಮ್ ಮಿನಿಸ್ಟರ್ ಇರ್ಬೋದು, ಕೊಡುವಂತ ಏನು ಸ್ಟೇಟ್ಮೆಂಟ್ಗಳಿದೆ, ಅವರ ಮನೆಯಲ್ಲಿ ಆಗಿರ್ತಕ್ಕಂತಹ ಹೆಣ್ಮಕ್ಳಿಗೆ ಆ ರೀತಿ ಆಗಿದ್ರೆ ಖಂಡಿತವಾಗಿ ಯಾರು ಅಂತಹ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇರಲಿಲ್ಲ ಅನ್ನೋ ಮಾತನ್ನು ಹೇಳ್ತೇನೆ. ಅದು ನನಗೆ ಬಹಳಷ್ಟು ಬೇಸರವಾಯಿತು. ಅದು ಮಾತ್ರ ಅಲ್ಲ, ಬಹುಶಃ ನಮಗೆ ಇವತ್ತು ಮೋದಿಜಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವ ಕನಸು ನಾವು ಹೊರಬೇಕಾಗಿದೆ ನಮ್ಗೆ. ಅದು ಅದನ್ನ ನಾವು ಮತ್ತೆ ಮೋದಿಜಿಯನ್ನ ಪ್ರಧಾನಮಂತ್ರಿ ಮಾಡುವ ಕರ್ತವ್ಯ ನಮ್ಮದೆಲ್ಲರಿದೆ. ಯಾಕಂತ ಹೇಳಿದ್ರೆ ಬಹುಶಃ ಈ ಸಲ ನಾವು ಹಾಕುವ ಏನು ಚುನಾವಣೆ ಇದೆ, ಈ ಸಲ ನಡೆಯುತ್ತಿರುವಂತಹ ಓಟ್ ಇದೆ, ಅದು ಬ್ರಿಜೇಶ್ ಚೌಟರಿಗೆ ಹಾಕುವಂತ ಓಟಲ್ಲ ಅಥವಾ ನರೇಂದ್ರ ಮೋದಿಗೆ ಹಾಕುವ ಓಟಲ್ಲ, ರಾಮನಿಗೆ ಹಾಕುವ ಓಟು ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಬಹಳಷ್ಟು ಹಿಂದೂಗಳ ಬಹಳಷ್ಟು ದಿನಗಳ ಕನಸು, ಬಹಳಷ್ಟು ದಿನಗಳಿಂದ ನಾನು ಒಂದು ಹಿಂದೂವಾಗಿ ನಾನು ಬಹಳಷ್ಟು ದೈವಿ ಭಕ್ತೆ, ದೈವ ದೇವರುಗಳನ್ನ ನಂಬುವಳು, ನಾನು ಕೂಡ ಪ್ರತಿನಿತ್ಯ ರಾಮನನ್ನ ಪೂಜಿಸುವವಳು. ಹಾಗಿರುವಾಗ ಒಂದು ನಮ್ಮ ಧರ್ಮ ಉಳಿಬೇಕು. ಅದು ಮಾತ್ರ ಅಲ್ಲ, ಇವತ್ತು ನಾವು ಬಹಳಷ್ಟು ಸಮಯದಿಂದ ಒಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕು ಅನ್ನೋ ನಮ್ಮ ಇಚ್ಛೆ ಏನಿದೆ ಅದನ್ನು ಇವತ್ತು ಮೋದಿಜಿಯವರು ಮಾಡಿದ್ದಾರೆ. ಆದುದರಿಂದ ಅದಕ್ಕೆ ನಾವೆಲ್ಲ ಹಿಂದೂಗಳು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು, ನಾವಿನ್ನೊಂದು ಎಷ್ಟು ವರ್ಷ ಓಟು ಹಾಕಿದ್ರು ಕೂಡ ಅದಕ್ಕೆ ಸರಿಸಮಾನ ಆಗಲಿಕ್ಕೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದು ಮಾತ್ರ ಅಲ್ಲ, ಬಹುಶಃ ಇಲ್ಲಿ ಇವತ್ತು ನಮ್ಮ dakshinaKannada ಜಿಲ್ಲೆಯಲ್ಲಿ ನಿಂತಿರುವಂತಹ ಎರಡು ಅಭ್ಯರ್ಥಿಗಳು, ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಾಗೂ ಬಿಜೆಪಿ ಪಕ್ಷದ ಅಭ್ಯರ್ಥಿ. ನಾನು ಇಬ್ಬರನ್ನು ತುಲನೆ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ನಾನು ರಾಜಕೀಯದಲ್ಲಿ ಹೊಸಬಳಲ್ಲ, 22 ವರ್ಷ ಬಹಳಷ್ಟು ರಾಜಕೀಯವನ್ನು ನಾನು ನೋಡಿ ಬಂದವಳು. ಹಾಗಿರುವಾಗ ಇಬ್ಬರನ್ನು ತುಲನೆ ಮಾಡಿದಾಗ ನನಗೆ ಅನಿಸಿದ್ದು ಬ್ರಿಜೇಶ್ ಚೌಟ, ನಾವಿವತ್ತು ನಾನು ನಿಮ್ಮ ಮುಂದೆ ಇಷ್ಟೊಂದು ಜೋರಾಗಿ ಅಥವಾ ಇಷ್ಟೊಂದು ಜನರನ್ನ ಸೇರಿಸಿಕೊಂಡು ನಾನು ಮಾತಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇವತ್ತು ನಮಗೆ ದೇಶದಲ್ಲಿ ಗಡಿ ಕಾಯುವಂತಹ ಸೈನಿಕರಿಂದ ನಾವೆಲ್ಲ ಇಷ್ಟು ಖುಷಿಯಲ್ಲಿದ್ದೇವೆ. ಏನ್ ಯಾವುದೇ ಒಂದು ಹೆದರಿಕೆಯಲ್ಲಿ ನಾವೆಲ್ಲರೂ ಇಲ್ಲಿ ಕೂತಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಸೈನಿಕ ಕಾರಣ. ಹಾಗಿರುವಾಗ ಎರಡು ಅಭ್ಯರ್ಥಿಗಳನ್ನ ನೋಡಿದಾಗ ಆ ದೇಶದಲ್ಲಿ ಇವತ್ತು ನಮ್ಮ ರಾಷ್ಟ್ರವನ್ನು ಕಾಯುವಂತ ಅದು ಏನೇ ಇರಲಿ, ಟೀಕೆ ಟಿಪ್ಪಣಿಗಳು ಬಂದೇ ಬರ್ತದೆ. 7 ವರ್ಷ ಮಾಡಿ ಬಂದ್ರು, 5 ವರ್ಷ ಮಾಡಿ ಬಂದ್ರು ಅಂತ ಹೇಳಿ ಏನೇ ಇರ್ತದೆ. ಆದ್ರೆ ಯಾರು ಹೇಳ್ತಾರೆ ನೋಡಿ, ಹೇಳುವವರು ಒಂದು ದಿನ ಹೋಗಿ ಆ ವಾರ್ಡ್ ಅಲ್ಲಿ ಹೋಗಿ ನಿಲ್ಲಿ ಅಂತ ನಾನು ಹೇಳಿ ಇಚ್ಛೆ ಪಡ್ತೇನೆ. ಒಂದು ದಿನ ಅಥವಾ ನಿಮ್ಮ ಮಕ್ಕಳನ್ನ ಕಳಿಸ್ತೀರಾ? ಇಲ್ಲ. ಹಾಗಿರುವಾಗ ಇವತ್ತು ಸೈನಿಕ ನಾವು ಸಪೋರ್ಟ್ ಮಾಡಬೇಕಾಗಿದೆ. ಆದುದರಿಂದ ಇವತ್ತು ಬ್ರಿಜೇಶ್ ಚೌಟ, ಕ್ಯಾಪ್ಟನ್ ಬ್ರಿಜೇಶ್ ಚೌಟರನ್ನು ಇವತ್ತು ಉತ್ತಮ ಅಭ್ಯರ್ಥಿ, ಅವರಿಗೆ ನಾವೆಲ್ಲರೂ ಕೂಡ ಮತ ಕೊಡಬೇಕು. ಅಥವಾ ಅವರನ್ನ ನೋಡಿ ನಾವಿವತ್ತು ಸೈನಿಕನಾಗಿ ಅವರು ಇಲ್ಲಿ ಇದ್ದಾರೆ. ಆದುದರಿಂದ ನಮ್ಮ ರಾಷ್ಟ್ರಕ್ಕೆ ಏನು ಮೋದಿಜಿಯವರು ಸೈನಿಕರಾಗಿ ನಿಂತಿದ್ದಾರೋ, ಅದೇ ರೀತಿ dakshinaKannada ಜಿಲ್ಲೆಗೆ ಇವತ್ತು ಬ್ರಿಜೇಶ್ ಚೌಟ ಅವರು ಸೈನಿಕರಾಗಿ ನಿಲ್ತಾರೆ ಅನ್ನುವ ಧೈರ್ಯ, ವಿಶ್ವಾಸ ನನಗಿದೆ. ಯಾಕಂತ ಹೇಳಿದ್ರೆ, ಒಂದು ಸೈನ್ಯಕ್ಕೆ ಸೇರುವಾಗ ಯಾರಿಗೂ ಕೂಡ ಆಶೆ, ಆಕಾಂಕ್ಷೆ, ಹೆಂಡತಿ, ಮಕ್ಕಳು ಏನು ಬೇಡ ಅಂತ ಹೇಳಿ ಜೀವದ ಅಡವಿಟ್ಟು ಅವರು ಇವತ್ತು ಸೈನ್ಯಕ್ಕೆ ಸೇರುವುದು ತಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಿರುವಾಗ ಇವತ್ತು ನನಗೆ ಏನು ಬೇಡ ಅಂತ ಹೇಳಿಕೊಂಡು ಸೈನ್ಯಕ್ಕೆ ಸೇರಿ ಇವತ್ತು ಸೈನಿಕನಾಗಿ ಇವತ್ತು ನಮ್ಮ ಮುಂದೆ ನಿಂತಿದ್ದಾರೆ. ಅವರನ್ನ ನಾವು ಗೆಲ್ಲಿಸುವಂತ ಕೆಲಸವನ್ನ ಮಾಡಬೇಕು. ಅದು ಮಾತ್ರ ಅಲ್ಲ, ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಾನು ಒಂದು ಬಿಲ್ಲವ, ನಾನೊಂದು ಬಿಲ್ಲವ ಮಹಿಳೆ, ಅಥವಾ ನಾನು ಕೂಡ ಬಿಲ್ಲವ, ಕೋಟಿ ಚೆನ್ನಯರ ವಂಶಸ್ಥರು ಅಂತ ನಾನು ಕೂಡ ಹೇಳಿಕ್ಕೆ ಹೆಮ್ಮೆ ಪಡ್ತೇನೆ. ಆದ್ರೆ ಬಿಲ್ಲವ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಹಿಂದೂ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ಜಾತಿ ಉಳಿಬೇಕಿದ್ರೆ ಮುಖ್ಯ ಪ್ರಥಮವಾಗಿ ಧರ್ಮ ಉಳಿಬೇಕು, ಧರ್ಮ ಉಳಿದ ನಂತರ ಜಾತಿ ಅನ್ನುವ ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾವತ್ತೂ ಪಕ್ಷಕ್ಕೆ ತಲೆ ಕೆಳಗಾಗುವಂತ ಕೆಲಸ ಯಾವತ್ತೂ ಮಾಡಿಲ್ಲ. ಅದೇ ರೀತಿ ತಮ್ಮ ಪಕ್ಷದಲ್ಲೂ ಕೂಡ ಸಾಮಾನ್ಯರ ಸಾಮಾನ್ಯ ಕಾರ್ಯಕರ್ತೆಯಾಗಿ ಪಕ್ಷವನ್ನ ಕಟ್ಟುವ ಕೆಲಸವನ್ನ ನಾನು ಮಾಡ್ತೇನೆ. ಯಾಕಂತ ಹೇಳಿದ್ರೆ, ಇವತ್ತು ನಾನು ಬಹಳ ಸರಿಯಾದ ಸಮಯದಲ್ಲಿ ಈ ಪಕ್ಷಕ್ಕೆ ಸೇರ್ತೇನೆ ಅನ್ನುವ ಒಂದು ಸಂತೋಷ ನನಗಿದೆ. ಯಾಕಂತ ಹೇಳಿದ್ರೆ, ಸರ್ಕಾರ ಇವತ್ತು ಕಾಂಗ್ರೆಸ್ ಇರುವುದು, ನನಗೆ ನಾಳೆ ಕವಿತಾ ಸನಿಲ್ ಅಲ್ಲಿ ಅವರ ಅಧಿಕಾರದ ಆಸೆಗೆ ಬಿಜೆಪಿಗೆ ಸೇರಿದ್ರು ಅಂತ ಯಾರು ಹೇಳಿಲ್ಲ. ಇವತ್ತು ಸರ್ಕಾರ ಅಧಿಕಾರದಲ್ಲಿ ಇದ್ರೂ ಕೂಡ ನಾನು ಪಕ್ಷ ಸಿದ್ಧಾಂತವನ್ನು ಒಪ್ಪಿಕೊಂಡು, ನಾನೊಂದು ಹಿಂದೂ ಅಂತ ಹೇಳ್ಕೊಂಡು, ಇವತ್ತು ನಮ್ಮ ಧರ್ಮ ಉಳಿಬೇಕು ಅನ್ನುವ ಇಚ್ಛೆಯಿಂದ. ಅದು ಮಾತ್ರ ಅಲ್ಲ, ಇತ್ತೀಚೆಗೆ ಬೇರೆ ಬೇರೆ ರೀತಿ ಹೇಳಿಕೊಂಡು ಬಹಳಷ್ಟು ಇದೆ. ಪಾಕಿಸ್ತಾನ ಜಿಂದಾಬಾದ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಬಹಳಷ್ಟು ವಿಚಾರಗಳು ಮನಸ್ಸಿಗೆ ನನಗೆ ಬಹಳಷ್ಟು ಬೇಸರ ಆಗಿದೆ. ಆದ್ರಿಂದ ಇದನ್ನೆಲ್ಲ ಸಹಿಸಿಕೊಂಡು ಇವತ್ತು ನಾನು ಭಾರತೀಯ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ. ಬಹಳ ಸಂತೋಷದಿಂದ ಸೇರ್ಪಡೆಯಾಗಿದ್ದೇನೆ. ಅದು ಮಾತ್ರ ಅಲ್ಲ, ಪಕ್ಷಕ್ಕೆ ಯಾವುದೇ ರೀತಿಯ ಏನು ಕಾಂಗ್ರೆಸ್ ಆಗಿದೆ, ಅದೇ ರೀತಿ ಪಕ್ಷಕ್ಕೆ ಯಾವುದೇ ರೀತಿಯ ಮುಜುಗರ ಅಥವಾ ಯಾವುದೇ ರೀತಿಯ ನನ್ನಿಂದ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಪಕ್ಷವನ್ನ ಬಲಪಡಿಸ್ತೇನೆ. ನಮ್ಮೆಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಅಣ್ಣಂದಿರು, ತಮ್ಮಂದಿರು, ಅಕ್ಕಂದಿರು, ತಂಗಿಯಂದಿರು ಎಲ್ಲರ ಆಶೀರ್ವಾದವನ್ನ ಪಡ್ಕೊಂಡು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರೆ ಎಲ್ಲರಿಗೂ ಕೂಡ ಮೊದಲಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ.